ಗುಡ್ಡು. ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? So welcome back to my YouTube channel. So ಇವತ್ತು ನಾನು ಗುಡ್ಡು ಏಯ್ತಾ ಏಯ್ತಾ ಒಂದೇ ಒಂದು ವಿಡಿಯೋ ಕೂಡ ಮಾಡಕ್ಕೆ ಬಿಡ್ತಾ ಇಲ್ಲ. ಏನಾದರೂ ಇಟ್ಕೊಂಡ್ಲಿ ಬಂದು ಇದು ಮಾಡ್ಬಿಡ್ತಾನೆ. So hi, welcome back to my YouTube channel. So ಇವತ್ತು ಸಿಂಪಲ್ಲಾಗಿ ಒಂದು ನಾನ್ ವೆಜ್ ರೆಸಿಪಿ ಮಾಡ್ತಾ ಇದ್ದೆ. ಸೊ ಅದನ್ನು ಹಾಗೆ ತೋರಿಸ್ಕೊಂಡು ನಿಮ್ಮ ಜೊತೆ ಮಾತಾಡೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇಳಿ ಎಲ್ಲರೂ ಹೇಗಿದ್ದೀರಾ? ಸೊ ಹೇಳಿ ಎಲ್ಲರೂ ಹೇಗಿದ್ದೀರಾ ಅಂತ, ವಿಡಿಯೋಸ್ ಹೇಗೆ ಬರ್ತಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ವಿಡಿಯೋ ಯಾವುದು ಮಾಡಬೇಕು ಅಂತ ಹೇಳಿ. ಸೊ ಆದಷ್ಟು ನೀವು ಹೇಳಿದ ತಕ್ಷಣ ಮಾಡಲ್ಲ. ಸೊ ಸ್ವಲ್ಪ ಗ್ಯಾಪ್ ತೊಗೊಂಡು ನಾನು ಯಾವ್ಯಾವ ವೀಡಿಯೋನ ಸ್ವಲ್ಪ ಶೂಟ್ ಮಾಡ್ಕೊಂಡು ಎಡಿಟ್ ಮಾಡಿರ್ತೀನಲ್ಲ, ಸೊ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಆಮೇಲೆ ನಾನು ಖಂಡಿತ ನೀವು ಹೇಳಿರೋ ವೀಡಿಯೋಸ್ನೆಲ್ಲ ನಾನು ಖಂಡಿತ ಮಾಡೇ ಮಾಡ್ತೀನಿ. ಸೊ ತುಂಬ ತುಂಬ ಗ್ಯಾಪ್ ಆಗೋಯ್ತು. ಸೊ ಇನ್ಮೇಲೆ ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂತ ಇದ್ದೀನಿ. ಸೊ ನಮಗೆ ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ. ಆದಷ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವನಂತೂ ಬಿಡೋದೇ ಇಲ್ಲ ನನಗೆ. ಸಖತ್ ಕೋಪ ನಮ್ಮ ಗುಡ್ಡು ಅವ್ರಿಗೆ. काय असं म्हटलं तर काय म्हणून? ಸೊ ನಾನು ಇವಾಗ ಚಿಕನ್ ಸಾಂಬಾರು ಮಾಡೋಕ್ಕೆ ಬಾಣಲಿಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಾಗೆ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಏನೇನು ಹಾಕಿದ್ದೀನಿ ಅಂತ. ಇನ್ ಕೇಸ್ ಇನ್ ಡೀಟೇಲ್ ಆಗಬೇಕು ಅಂದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ನಾನು ಇನ್ ಡೀಟೇಲ್ ಆಗಿ ನಿಮಗೆ ತೋರಿಸ್ತೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಗುಡ್ಡು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸುಮ್ಮನೆ ಟೇಸ್ಟ್ಗೋಸ್ಕರ ಒಂದು 4 ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚಕ್ಕೆ ಒಂದು 3 ಲವಂಗ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸೈಜಲ್ಲಿ ಟೊಮೊಟೊ ಒಂದೇ ಒಂದು, ಕೊತ್ತಂಬರಿನೂ ಪುದೀನ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಪುದೀನ ಏನು ಜಾಸ್ತಿ ಅಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಕೊತ್ತಂಬರಿ ಜೊತೆ ಸ್ವಲ್ಪ ಪುದೀನ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಆಮೇಲೆ ಸ್ವಲ್ಪ ಕಾಯಿನ ತುರಿದು ಇಟ್ಕೊಂಡಿದ್ದೀನಿ, ಆಮೇಲೆ ಹಾಕ್ತೀನಿ ಕಾಯಿನ. ಇನ್ನೊಂದು ಸ್ವಲ್ಪ ಆದರೆ ಸಾಕು.
ಇವಾಗ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಸ್ವಲ್ಪನೇ. ನಮ್ಮ ಮನೇಲಿ ಕಾಯಿ ಕಾಯಿ ಜಾಸ್ತಿ ಹಾಕಿದ್ರೆ ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಹಾಕಿದ್ದೀನಿ ಅಷ್ಟೆ. ಏನಮ್ಮ? ಹ್ಞೂ, ಮಾಡಬಾರ್ದು. ಸೊ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರು, ಸ್ವಲ್ಪ ಖಾರದ ಪೌಡ್ರು. ಏನು ಅದೆಲ್ಲ ಏನು ಮೆಷರ್ಮೆಂಟ್ ಎಲ್ಲ ನಮ್ಗೆ ಕಲ್ತಿಲ್ಲ, ಏನೋ ಒಂದು ಅಂದಾಜಲ್ಲಿ ಹಾಕ್ತೀನಿ ಅಷ್ಟೇ. ಇದನ್ನೆಲ್ಲ ಫುಲ್ ಫೈನ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸುಮ್ಮನೆ ಒಗ್ಗರಣೆಗೆ ಒಂದು ಸ್ವಲ್ಪ.
ಇವಾಗ ಚಿಕನ್ ಹಾಕ್ತಾಯಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು. ಆಲ್ಮೋಸ್ಟ್ ಬೆಂದಿದೆ. ಸೊ ಇವಾಗ ಮಸಾಲೆ ಹಾಕ್ತೀನಿ ಇದ್ದೀನಿ. ಸೊ ಸಾಂಬಾರು ಕುದಿದ್ರೆ ಸಾಂಬಾರು ರೆಡಿ ಹಾಕ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ಇಷ್ಟು ಐಟಮ್ನ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊತೀನಿ. ಒಂದು ನಾಲ್ಕು ಬಾದಾಮಿ ಕೂಡ, ಸಾರಿ, ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಮರೆತು ಬಿಟ್ಟಿದ್ದೆ, ಸೊ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಕಡೆ ನಾನು ಚಿಕನ್ ಫ್ರೈಗೆ ಇಟ್ಕೊಂಡಿದ್ದೀನಿ.
ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ, ನಾನು ಎರಡು ಹಾಕಿದ್ದೀನಿ. ಅಪ್ಪ ಅಜ್ಜಿ ಹತ್ರಲ್ಲಯ್ಯ. ಏನು ಹಣ್ಣು ತಿಂತೀಯಾ? ಹಣ್ಣು ತಿಂತೀಯಾ? ಎಲ್ಲಿ ಹಣ್ಣು ತಿಂತೀಯಾ? ಹಣ್ಣು ಹಣ್ಣು ತಂದ್ಕೊಡ್ಲಾ? ಸೊ ಇದು ಕ್ಯಾಪ್ಸಿಕಮ್ದು ಈರುಳ್ಳಿದು ಹಸೆ ವಾಸನೆ ಫುಲ್ಲು ಹೋಗೋ ತನಕ ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ಅದ್ರ ಪಾಡ್ಗೆ ಅದು ಆಗ್ತಾಯಿರಲಿ. ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇದೆ, ಅದು ಇನ್ನೂ ಸ್ವಲ್ಪ ಜಾಸ್ತಿ ಕುದಿಬೇಕು. ಸೊ ಇವಾಗ ಮಸಾಲೆ ಹಾಕಿ, ಮಸಾಲೆ ರುಬ್ಕೊಂಡಿದ್ನಲ್ವ, ಮಸಾಲೆ ಹಾಕಿದ್ದೀನಿ. ಸೊ ಇವಾಗ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಚೆನ್ನಾಗಿ, ಅದು ಕುದೀಲಿ, ಅದು ಎಣ್ಣೆ ಎಲ್ಲ ಬಿಟ್ಕೊಂಡು ಆಮೇಲೆ ಚಿಕನ್ ಹಾಕೋಣ. ಸಾರಿಮಾ.
ಒಲ ತಾಮು ಮುಸ್ಲಿಂಗ್ ಎತ್ತೋ ಕಿಚ್ಚಿ ಕುಟ್ಟ ಕುಟ್ಟ ಕಿಚ್ಚಿ ಕಿತ್ತ ಸೈ ಕಿತ್ತ. ಓ. ಪಾಪ ಕಾತಾಸಮ್ಮ ಶಿಶಿ. ಚಿಕನ್ ಸಾಂಬಾರು ರೆಡಿಯಾಗಿದೆ ನೋಡಿ.
ಸೊ ಯಾವುದೋ ಕಾಲ್ ಬೇರೆ ಬಂದ್ಬಿಟ್ಟಿತ್ತು. ಸೊ ಅದನ್ನು ಮಾತಾಡ್ತಾ ಮಾತಾಡ್ತಾ ಒಂದು ತೇಜು ಮಸಾಲ ಹಾಕಿದ್ದೀನಿ. ಸೊ ಇಷ್ಟೇ. ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಕೇಳಿ, ಡೀಟೇಲಾಗಿ ತೋರಿಸ್ತೀನಿ, ಇನ್ ಕೇಸ್ ಈ ವಿಡಿಯೋ ನೋಡಿ ಅರ್ಥ ಆಗಿಲ್ಲ ಅಂದರೆ. ಸೊ ಹಾಯ್, ಈಗ ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮುದ್ದೆ ಮಾಡೋಕ್ಕೆ ನಾನು ನಮ್ಮ ಮನೆಗೆ ಎಷ್ಟು ಮೆಷರ್ಮೆಂಟ್ ಬೇಕೋ, ನಾವು ಎರಡು ಮುದ್ದೆ ಮಾಡ್ಕೋತೀನಿ. ಸೊ ಎರಡು ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ನೀರು ನೋಡಿ, ಒಂದು ಸ್ವಲ್ಪ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಅಲ್ಲೊಂದು ಸ್ವಲ್ಪ ಒಂಥರ ನೀರು ಕಾದಿದೆ ಅಂತ, ಅಲ್ಲಿ ನೀರು ಕಾದಿದೆ ಅಂತ ಗೊತ್ತಾದಾಗ ಒಂದು ಸ್ವಲ್ಪ ಹಸಿಟ್ಟು ಹಾಕಿ ಹಸಿಟ್ಟು ಹಾಕ್ಬಿಟ್ಟು ಗಂಜಿ ಥರ ಮಾಡ್ಕೊಬೇಕು ಅಷ್ಟು. ಕೆಲವರು ನೀರು ಏನು ಮಾಡ್ತಾರೆ ಅಂದರೆ ನೀರನ್ನ ಕಾಯಿಸ್ಬಿಡ್ತಾರೆ ಫಸ್ಟು. ನೀರು ಅಂದರೆ ಹಸಿಟ್ಟನ್ನ ಹಾಕ್ಕೋತಾರೆ. ಅಂದರೆ ಹಸಿಟ್ಟನ್ನ ಫಸ್ಟು ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಹಾಕ್ತಾರೆ. ಸೊ ಅದಕ್ಕಿಂತ ಈ ಥರ ಮಾಡಿದ್ರೂ ಒಂಚೂರು ಗಂಟಾಗಲ್ಲ, ಏನೂ ಆಗಲ್ಲ. ನೋಡಿ, ಸ್ವಲ್ಪ ಹಸಿಟ್ಟು ಹಾಕಿದ್ನಾ, ಹಸಿಟ್ಟು ಹಾಕಿ ಫುಲ್ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಆರಾಮಾಗಿ ನೀಟಾಗಿ ಫುಲ್ ಕ್ಲಿಯರಾಗಿ ಒಂಚೂರು ಗಂಟಿಲ್ಲದೆ ನೋಡಿ ಬೇಕಾದ್ರೆ ನೀವೇ ಆರಾಮಾಗಿ ಅದು ಎಲ್ಲ ನೀಟಾಗಿ ಇದಾಯಿತು. ಸೊ ಇವಾಗ ಸೊ ಹಿಂಗೆ ಮುದ್ದೆ ಮಾಡುವಾಗ ಮಾತ್ರ ಹಿಂಗೆ ಸ್ವಲ್ಪ ತಿರುಗಿಸ್ಕೋತಾ ಇರಬೇಕು ಅದು ಉಕ್ಕೋವರೆಗೂ. ಟ್ರಸ್ಟ್ ಮೀ, ಈ ಥರ ಮಾಡಿದ್ರೆ, ಈ ಥರನೂ ಮಾಡ್ಬೋದು, ಬರೀ ನೀರಿಟ್ಟು ಹಸಿಟ್ಟು ಹಾಕಾದ್ರೂ ಮಾಡ್ಬೋದು. ಸೊ ಈ ಥರ ಮಾಡೋದ್ರಿಂದ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಚೆನ್ನಾಗಾಗುತ್ತೆ ಹಿಟ್ಟು, ಮುದ್ದೆ ಚೆನ್ನಾಗಿ ಬೇಯುತ್ತೆ. ಫಸ್ಟು ಈ ಥರ ಗಂಜಿ ಮಾಡಿಕೊಂಡು ಆಮೇಲೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನಾವು ಹಸಿಟ್ಟು ಸೇರಿಸಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಇದು ಮುದ್ದೆ ಚೆನ್ನಾಗಿ ಬೇಯುತ್ತೆ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ. ಸೊ ನಾನು ಯಾವುದೋ ಒಬ್ಬರು ಯೂಟ್ಯೂಬ್ ಚಾನಲ್ನ ನೋಡಿಯೇ ಕಲ್ತಿರೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಮುದ್ದೆ ಮಾಡೋ ಅಂಥ ಟಾಸ್ಕು ಯಪ್ಪ ಯಾರಿಗೂ ಬೇಡ. ಎವ್ರಿ ಟೈಮ್ ನನಗೆ ಮುದ್ದೆ ಮಾಡಬೇಕು ಅಂದರೆ ನನಗೆ ಕಣ್ಣಲ್ಲಿ ನೀರು ಬರೋದು, ಅಯ್ಯೋ ಮಾಡೋಕ್ಕೆ ಬರಲ್ವಲ್ಲ, ಗಂಟಾಗ್ತಾಯಿತ್ತು, ಎಷ್ಟು ಇದಾಗ್ತಿತ್ತು ಅಂದರೆ ನಾನು ಈ ಥರ ಕಲ್ತ್ಕೊಂಡ್ಮೇಲೆ ನಂದು ಒಂಚೂರು ಗಂಟಾಗಲ್ಲ. ನಾನು ಡೈಲಿ ಮುದ್ದೆ ಮಾಡು ಅಂದ್ರೂ ಫುಲ್ ಖುಷಿಯಾಗಿ ಮಾಡ್ತೀನಿ. ಆದರೆ ಏನು ಮಾಡೋದು, ನಮ್ಮ ಮನೇಲಿ ಮುದ್ದೆ ತಿನ್ನಲ್ಲ ಡೈಲಿ. ಏನಾದರೂ ನಾನ್ ವೆಜ್ ಮಾಡಿದಾಗ ಮಾತ್ರ ತಿನ್ನೋದು ಮುದ್ದೆನ. ನನ್ನ ಮಗಂಗೆ ಚೆನ್ನಾಗಿ ನಾವು ನಾನು ಚೆನ್ನಾಗಿ ರೂಢಿ ಮಾಡಿಬಿಟ್ಟಿದ್ದೀನಿ ಮುದ್ದೆ ತಿನ್ನೋದನ್ನ. ಅವನು ಮುದ್ದೆ ತಿಂತಾನೆ ನೋಡಿ. ಇದಕ್ಕೆ ಎಣ್ಣೆ ಹಾಕಲ್ಲ ನಾನು, ಉಪ್ಪು ಹಾಕಲ್ಲ, ಗಂಟಾಗುತ್ತೆ ನೋ ಏನು ಎಂಥದಿಲ್ಲ. ನೋಡಿ ಇದು ನೋಡಿ ಈ ಥರ ಈ ಥರ ಕುದಿಬೇಕು ಸ್ವಲ್ಪ, ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ. ಅಲ್ಲಿವರೆಗೂ ಹಿಂಗೆ ತಿರುಗಿಸ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋರಿಗೆ ಮಾತ್ರ ನಾನು ಹೇಳ್ಕೊಡ್ತಾ ಇರೋ ಥರ ಮಾಡಿದ್ರೆ 100% ಚೆನ್ನಾಗಾಗುತ್ತೆ ಮುದ್ದೆ ಫಸ್ಟ್ ಟೈಮ್ ಮಾಡೋರಿಗೆ. ಸೊ ಈ ಥರ ಮಾಡೋದ್ರಿಂದ ಎಷ್ಟು ಜನಕ್ಕೆ ಬೇಕಾದರೂ ನಾವು ಮಾಡ್ಕೋಬೋದು. ಸೊ ಈ ಥರ ಉಕ್ತಾ ಇದೆಯಾ ಇವಾಗ? ಇವಾಗ ಹಿಟ್ಟು ಹಾಕ್ಕೊಂಡು ತಿರುವ್ಕೊಳ್ಳೋದು ಅಷ್ಟೇ. ಎಷ್ಟು ಚೆನ್ನಾಗಿ ಆ ಗಂಜಿ, ಸ್ವಲ್ಪ ತಿಕ್ನೆಸ್ ಇರೋ ಗಂಜಿ. ಒಂದು ಇಕ್ಕಳ ಇಟ್ಕೊಳ್ಳಿ ಹಿಂಗೆ, ಇಕ್ಕಳದಲ್ಲಿ ಕಂಡು ನೋಡಿ ನಾನು ಹೆಂಗೆ ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ಅಷ್ಟೇ, ಸಖತ್ ಸಿಂಪಲ್. ಗಂಟಾಗುತ್ತೆ, ಪಂಟಾಗುತ್ತೆ, ಹಾಗಾಗುತ್ತೆ, ಇದಾಗುತ್ತೆ, ಏನೂ ಆಗಲ್ಲ. ಹೌದಲ್ಲ? ಅದು ಅಲ್ಲದೆ ಇದು ಹೊಸ ಅಕ್ಕಿ, ಹೊಸ ಮುದ್ದೆ ಚೆನ್ನಾಗಾಗುತ್ತೆ ಇವತ್ತು. ಇದು ಹಿಟ್ಟು ಹೊಸ ರಾಗಿದು ಚೆನ್ನಾಗಾಗುತ್ತೆ. ನನಗೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೇಕು ಅಂತ ಅನ್ನಿಸ್ತೈತೆ, ಸೇರಿಸ್ಕೋತೀನಿ. ನೋಡಿ, ಇಷ್ಟೇ. ಇದರಲ್ಲಿ ಈ ನಾನು ಕಲಿಸ್ತಾ ಇರೋ ಒಂದು ಕನ್ಸಿಸ್ಟೆನ್ಸಿಲೇ ಗೊತ್ತಾಗ್ಬಿಡುತ್ತೆ ಏನು ಯಾವ ಮುದ್ದೆ ಹಿಟ್ಟು ಬೇಡ, ಏನು ಮುದ್ದೆ ಕೋಲು ಹಾಕಬೇಕು ಅನ್ನೋದಿರಲ್ಲ. ಫಸ್ಟು ನಾನು ಮುದ್ದೆ ಕೋಲಿಲ್ಲ ಅಂದರೆ ಮುದ್ದೆನೇ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಇವಾಗ ಯಾವ ಒಂದು ಸಾಂಬಾರು ಸೌಟಿಂದ ಬೇಕಾದರೂ ನಾನು ಮುದ್ದೆ ಮಾಡ್ತೀನಿ. ಆ ಥರ ಒಂದು ಚೆನ್ನಾಗಿ ಕಲ್ತ್ಕೊಂಬಿಟ್ಟಿದ್ದೀನಿ ಮುದ್ದೆ ಮಾಡೋದನ್ನ. ಸಾಂಬಾರು ಸೌಟಿದ್ರೂ ಸಾಕು, ಅದರಲ್ಲೂ ಮಾಡ್ಬೋದು ಮುದ್ದೆ. ಹಾಗೆ ಹೀಗೆ ಅಂತ ಎಲ್ಲ ಏನಿಲ್ಲ, ಅದರಲ್ಲೇ ಮಾಡಬೇಕು, ಇದರಲ್ಲೇ ಮಾಡಬೇಕು. ನೋಡಿ, ಇವಾಗ ನೀವೇ ನೋಡಿ, ನಾನು ಕ್ಯಾಮ್ರಾ ಸ್ವಲ್ಪ ಹತ್ರಕ್ಕೆ ಫೋಕಸ್ ಮಾಡ್ತೀನಿ. ನೋಡಿ, ಇದನ್ನು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಒಂಚೂರು ಗಂಟಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಮುದ್ದೆ ಇದಾಗಿದೆ. ಇವಾಗ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಅದು.
ಯೂಶ್ವಲಿ ನಾನು ಮುದ್ದೆ ಮಾಡುವಾಗ ಈ ಪಾತ್ರೆಲೇ ಮಾಡ್ತಾ ಇದ್ದಿದ್ದು. ಸೊ ಸುಮ್ಮನೆ ಈ ಸತಿ ಇವತ್ತು ಯಾಕೋ ಇದೇ ಇಡಬೇಕು ಅನ್ನಿಸ್ತು. ಸೊ ಇದರಲ್ಲೇ ಮಾಡ್ತಾಯಿದ್ದೀನಿ. ಯೂಶ್ವಲಿ ಯಾವಾಗ ಮಾಡಬೇಕಾದ್ರೂ, ಒಂದು ಮುದ್ದೆ ಮಾಡಬೇಕಾದ್ರೂ ಅದರಲ್ಲೇ, ಯಾಕಂದರೆ ದೀಪು ಅವ್ರಿಗೆ ಅದ್ರಲ್ಲಿ ಮಾಡಿದ್ರೆ ಸಖತ್ತು ಇಷ್ಟ. ಅದ್ರಲ್ಲಿ ಮಾಡುವಾಗಲೂ ಅಷ್ಟೇ, ನಾನು ಇದೇ ಸೌಟ್ ತಗೊಳೋದು. ಒಂದು ವುಡ್ದಾದರೂ ಆಗಿರಲಿ, ಮುದ್ದೆ ಕೋಲಾದರೂ ಆಗಿರಲಿ, ಯಾವುದ್ರಲ್ಲಿ ಬೇಕಾದರೂ ಮುದ್ದೆ ಮಾಡ್ಬೋದು. ನೋಡಿ ಮುದ್ದೆ ಎಷ್ಟು ಚೆನ್ನಾಗಾಯಿತು ಅಂತ. ಇಷ್ಟೇ, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು, ಎಷ್ಟು ಗಟ್ಟಿಗೆ ಬೇಕಾದರೂ ಮಾಡ್ಕೊಬೋದು. ಇನ್ ಕೇಸ್ ಸ್ವಲ್ಪ ಗಟ್ಟಿ ಬೇಕಾ, ದೀಪು ಅವ್ರಿಗೆ ಸ್ವಲ್ಪ ತೆಳ್ಳಗಿದ್ರೇ ಇಷ್ಟ ಆಗುತ್ತೆ. ಇನ್ ಕೇಸ್ ಮುದ್ದೆ ಗಟ್ಟಿಗೆ ಬೇಕು ಅಂದರೆ ಇನ್ನೊಂಚೂರು ಹಿಟ್ಟು ಹಾಕಿದ್ರೆ ಸಾಕು. ಈ ಟೈಮಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬಿಟ್ರೆ ಮುದ್ದೆ ಚೆನ್ನಾಗಿ ಗಟ್ಟಿಗೆ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ನಾನು ಮೊನ್ನೆ ಇದಕ್ಕೆ ಹೋಗಿದ್ನಲ್ವ ದೇವಸ್ಥಾನಕ್ಕೆ, ಆವಾಗ ಇದೊಂದು ತಗೊಂಬಂದಿದ್ದೀನಿ. ಸೊ ಮುದ್ದೆ ಮಾಡೋದು. ಸೊ ಸಖತ್ ಇಷ್ಟ ಆಯಿತು, ತಗೊಂಡೆ. ಇದರಲ್ಲೇ ಮಾಡ್ತೀನಿ ಮುದ್ದೆನ. ಕಾಯಿ ಕಾಯಿ.
ಚೆಕ್.
ಕಾಣ್ತಾ ಆಯ್ತಾ?